ಸ್ವತಂತ್ರವಾಗಿ ಬದುಕಬೇಕು ಅಂದರೆ ಯಾವುದೇ ವಯಸ್ಸಲ್ಲಾದರೂ ದುಡಿತಾ ಇರಬೇಕಂತೆ. ನಮ್ಮ ಕೈ ದುಡಿದಷ್ಟು ನಾವು ಸ್ವತಂತ್ರವಾಗಿ ಮತ್ತು ಸ್ವಇಚ್ಛೆಯಿಂದ ಬದುಕ್ಬೋದು ಅಂತೆ. ಅದು ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು ನಾನು ಬೆಳಗ್ಗೆನೇ ಟ್ರೈನಲ್ಲಿದ್ದೀನಿ. ಆ್ಯಕ್ಚುಲಿ 7:30ಗೆ ಟ್ರೈನ್ ಹತ್ತಿದ್ದು ಬೆಂಗಳೂರು ನಾನು. ಸೊ ಬೆಳಗ್ಗೆ 3 ಗಂಟೆಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಮೆಟ್ರೋ ಹೋಗೋಣ ಅಂದರೆ ಮೆಟ್ರೋ ಅಷ್ಟೊತ್ತಿಗೆ ಅದು ಸ್ಟಾರ್ಟಿಂಗ್ ಆಗಲ್ಲ. 7 ಗಂಟೆಗೆ ಸ್ಟಾರ್ಟ್ ಆಗುತ್ತಂತೆ ಮೆಟ್ರೋ. ಸೊ ಅದಕ್ಕೆ ಏನು ಮಾಡಿದೆ, ನಾಗಸಂದ್ರ ಮೆಟ್ರೋಯಿಂದ ಇಳಿದು ಯಶವಂತಪುರವರೆಗೂ ರೋಡಲ್ಲೇ ಜರ್ನಿ. ಆಮೇಲೆ ಒಂದು ಟೈಯರ್ ಕೂಡ ಪಂಚರ್ ಆಗಿಬಿಟ್ಟಿತ್ತು. ಅದಕ್ಕೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಸೊ ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೊರಟಿದ್ದು ಅಲ್ಲಿಂದ. ಮದುವೆ ಇರೋದು ಮೈಸೂರಲ್ಲಿ. ಸೊ ಬೆಂಗಳೂರು ಟ್ರೈನ್ ಹತ್ತಿದ್ರೆ ನಾವು ಮೈಸೂರಲ್ಲಿ ಇಳ್ಕೋಬೇಕು. ಸೊ ಅದಕ್ಕೆ ಟ್ರೈನು ಮಿಸ್ ಆಗಿಬಿಡ್ತು. ಪಂಚರ್ ಆಗಿರೋ ಪ್ರಾಬ್ಲಮಿಂದ ಟ್ರೈನ್ ಮಿಸ್ಸಾಗಿ ಆಮೇಲೆ 6 ಗಂಟೆಗೆ ಇದ್ದಿದ್ದ ಟ್ರೈನು ಹೇಳಬೇಕು ಅಂದರೆ ನಾನು ಹತ್ತಿದ್ದು 7:30ಗೆ. ಆ್ಯಕ್ಚುಲಿ ಅದು 1 ಅವರ್ ಲೇಟ್ ಇತ್ತಂತೆ. ಯಾವುದೋ 6:30ಗೆ ಇರೋ ಟ್ರೈನು 7:30ಗೆ ಹೊರಡ್ತಾ ಇದೆ. ನಮ್ಮ ಅದೃಷ್ಟಕ್ಕೆ ಅದು ನನಗೆ ಟ್ರೈನ್ ಸಿಕ್ತದು. ಸೊ ಎಲ್ಲರೂ ಹೆಲ್ಪ್ ಮಾಡಿದರು, ಪಬ್ಲಿಕ್ಕು ಹತ್ತಿಸಿದ್ರು. ಆಮೇಲೆ ಹೂವು ತಗೊಂಡಿದ್ದೆ, ನಿನ್ನೆ ಹೂವು ತಗೊಂಡಿರೋದು ಕಟ್ಟೋಕ್ಕಾಗಿರಲಿಲ್ಲ. ಸೊ ಟ್ರೈನಿಗೆ ಹತ್ತಾದ್ಮೇಲೆ ಅಲ್ಲಿ ಕಟ್ಕೊಂಡು ಆ ಹೂವನ್ನ ಮುಡ್ಕೊಂಡು, ಆ್ಯಕ್ಚುಲಿ ನಾನು ಟೀ ಶರ್ಟ್ ಹಾಕೋವಾಗೆಲ್ಲ ಈ ಹೂವನ್ನೆಲ್ಲ ಮುಡ್ಕೊಳ್ಳೋದೇ ಇಲ್ಲ. ತುಂಬ ದಿನ ಆಗೋಗಿದೆ ಬಿಡಿ ಹೂವು ಮುಡಿದು. ಅದಕ್ಕೆ ಈ ಟ್ರೆಡಿಷ್ನಲ್ಲು ಲುಕ್ಕಿಗೆ ಒಂದು ಲುಕ್ ಕೊಡಬೇಕು ಅಂತ ಹೇಳ್ಬಿಟ್ಟು ಕಾಕಡ ಹೂವು ತಗೊಂಡಿದ್ದೆ, ಮಲ್ಲಿಗೆ ಹೂವು ಸಿಕ್ಕಿಲ್ಲ. ಸೊ ಅದನ್ನು ನೋಡಿ, ಅದನ್ನು ಮುಡ್ಕೊಂಡಾದ್ಮೇಲೆ ಎಷ್ಟು ಚೆಂದ ಕಾಣ್ತಿದೆ ಅಂತ. ಸೊ ಟ್ರೈನಲ್ಲೇ ಒಂಥರ ಇದು, ಬಟ್ ಹತ್ತೋದು ಇಳಿಯೋದು ಒಂದು ಕಷ್ಟ ಬಿಟ್ಟರೆ ಇನ್ನೇನಿಲ್ಲ, ಜರ್ನಿ ಮಾಡೋಕ್ಕೆ ಆರಾಮಾಗಿ ಹೋಗ್ಬೋದು ಬರ್ಬೋದು ಅಂತ ಅನಿಸುತ್ತೆ. ನೈಟೆಲ್ಲ ಸರಿಯಾಗಿ ನಿದ್ದೆ ಇಲ್ಲ, ಮಲಗೋದು ನಾನು ಲೇಟು. ನೋಡಿದರೆ ಆ ಗ್ಯಾಪಲ್ಲಿ ಒಂದಿಷ್ಟೇ ಎಷ್ಟು ನಿದ್ದೆ ಮಾಡ್ಕೊಂಡು ಎದ್ದಿದ್ದೀನಿ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ. ಆ್ಯಕ್ಚುಲಿ ಈ ಲೆಹೆಂಗ ತಗೊಂಡಿದ್ದು ನನ್ನ ತಮ್ಮನ ಮದುವೆಗೆ ಅಂತ. ಅವನ ಮದುವೆಗಂತೂ ಇದನ್ನು ಹಾಕೊಂಡು ಹೋಗೋ ಭಾಗ್ಯ ಸಿಗಲಿಲ್ಲ ನನಗೆ. ಆ್ಯಕ್ಚುಲಿ ಯಾರ್ದೋ ಒಂದು ಮದುವೆಗೆ ಹಾಕ್ಕೊಂಡು ಹೋಗ್ತಾಯಿದ್ದೀನಿ, ಅವರು ತಮ್ಮಂದಿರೇ ಆಗಬೇಕು. ಸೊ ಒಂದು ಪರಿಚಯದ ಫ್ಯಾಮಿಲಿ, ಅವ್ರ ಮದುವೆಗೆ ನಾನು ಹೊರಟಿರೋದು. ಸೊ ಖುಷಿ ಆಯಿತು, ಯಾವತ್ತೋ ಒಂದು ದಿನ ಈ ಲೆಹೆಂಗ ಹಾಕ್ಕೊಂಡು ಒಂದು ಮದುವೆಗೆ ಹೋಗ್ತಾಯಿದ್ದೀನಿ ಅಂತ. ಮೈಸೂರಿಗೆ ಇನ್ನೊಂದು ಸ್ವಲ್ಪ ಕಿಲೋಮೀಟ್ರ್ ಐತೆ ನನಗೆ. ಇಲ್ದು ಟ್ರೈನ್ ಹೋಗ್ತಾನೇ ಇಲ್ಲ, ಅರ್ಧ ಮುಕ್ಕಾಲು ಗಂಟೆ ಅಲ್ಲೇ ನಿಲ್ಸ್ಕೊಂಬಿಟ್ಟೈತೆ. ಎಲ್ಲ ಕೆಲವೊಬ್ರು ಇಳಿದು ಇಳಿದು ನಡ್ಕೊಂಡು ಹೋಗ್ತಿದ್ದಾರೆ ಕಾಲಿರೋರು, ನಾವು ಹೆಂಗೆ ಇಳಿದ್ಬಿಟ್ಟು ನಡ್ಕೊಂಡು ಹೋಗೋದು? ಅದಕ್ಕೆ ನಾವು ಸುಮ್ಮನೆ ಗಾಡೀಲಿ ಕೂತಿದ್ದು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ. ಇಂಡಿಯನ್ ರೈಲ್ವೇಲಿ ಡಿಸೆಬಿಲಿಟಿ ಇರೋರಿಗೆ ಫೆಸಿಲಿಟಿ ಚೆನ್ನಾಗಿದೆ. ಲಾಸ್ಟ್ ಬೋಗಿ ಇಲ್ಲ ಫಸ್ಟ್ ಬೋಗಿಲಿ ಒಂದು ಬೋಗಿ ಅಂತೂ ಇದ್ದೇ ಇರುತ್ತೆ ನಾರ್ಮಲ್ ಟ್ರೈನ್ಗಳಲ್ಲಿ. ಆ್ಯಕ್ಚುಲಿ ಅಲ್ಲಿ ಹತ್ಸೋಕೆ ಇಳ್ಸೋಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ. ಅದನ್ನು ಕಂಪ್ಲೇಂಟ್ ಬರ್ದಾಕಿದ್ರೆ ಕಂಪ್ಲೇಂಟ್ ಬಾಕ್ಸಲ್ಲಿ ಅದನ್ನು ಇವಾಗ ಇರೋವಂಥ ಒಂದು ಪೊಸಿಷನ್ಗೆ ಬೇಗನೆ ಅದು ಒಂದು ಹಂತಕ್ಕೆ ಬರುತ್ತೆ, ಒಂದು ಸೊಲ್ಯೂಷನ್ ಹಂತಕ್ಕೆ ಬರ್ಬೋದು. ಸೊ ಅದಕ್ಕೆಲ್ಲ ಪ್ರಯತ್ನ ಪಡಬೇಕು. ನಾನು ಒಂದು ಕಂಪ್ಲೇಂಟ್ ಬಾಕ್ಸಲ್ಲಿ ಬರ್ದಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಟ್ರೈನಲ್ಲಿ ಬೀಳಿಸ್ಬಿಟ್ರಲ್ಲ ನಂಗೆ ಅವತ್ತು. ಸೊ ಅದನ್ನು ಒಂದು ವೀಡಿಯೋ ಹಾಕ್ಬಿಟ್ಟು ಒಂದು ಕಂಪ್ಲೇಂಟ್ ಬಾಕ್ಸಲ್ಲಿ ಏನಾದ್ರು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೆಂಗಾಗುತ್ತೆ ಅಂತ. ಮೈಸೂರಂಥ ಕ್ಲೀನ್ ಸಿಟಿ ನಮ್ಮ ಬೆಂಗಳೂರಲ್ಲಿ ಕೂಡ ಇಲ್ಲಪ್ಪ. ಯಾಕಂದರೆ ಅದಕ್ಕೆ ಅವಾರ್ಡ್ ಕೂಡ ಮೈಸೂರು ಪಡ್ಕೊಂಡಿದೆ ಸ್ವಚ್ಛತೆ ಕಾಪಾಡ್ತಿರೋದಕ್ಕೆ. ಎಲ್ಲ ಕಡೆ ಅಷ್ಟು ಎಷ್ಟು ನೀಟ್ನೆಸ್ಸಾಗಿ ಇಟ್ಕೊಂಡಿದ್ದಾರೆ ಅಂದರೆ ರೋಡ್ಗಳಲ್ಲಿ ಓಡಾಡೋಕ್ಕೆ ಒಂದು ಖುಷಿ ಗೊತ್ತಾ. ಸೊ ಎಲ್ಲೇ ನೋಡಿ ಯಾವ ಕಸ ಕಡ್ಡಿನೂ ಇರಲಿಲ್ಲ. ನಮ್ಮ ಬೆಂಗಳೂರಲ್ಲಿ ಎಲ್ಲಿ ಬೇಕೋ ಅಲ್ಲಿ ನಾವುಗಳೇ ಕಸಗಳನ್ನ ಎಸಿತೀವಿ ಅಂಥ ಜಾಯಮಾನದವ್ರು ನಾವು. ಕೆಲವೊಬ್ರು ಮನುಷ್ಯರು ನಿಜವಾಗ್ಲೂ ಸಿಕ್ಕಾಪಟ್ಟೆ ಗಲೀಜು ಗಲೀಜು ಮಾಡ್ಕೊಂಡು ಎಲ್ಲೆಲ್ಲಿ ಕಸ ಹಸ್ಕೊಂಡು ಓಡಾಡ್ತೀವಿ ರೋಡ್ಗಳಲ್ಲಿ. ಅದೇ ಮೈಸೂರು ನೋಡಿ ನಾವು ಅವರಿಂದ ಬುದ್ಧಿ ಕಲಿಬೇಕು ಹೇಳಬೇಕು ಅಂದರೆ ನಾವು. ಪಂಚರ್ ಶಾಪೆಲ್ಲ ಹುಡುಕ್ದೋ, ಎಲ್ಲೂ ಪಂಚರ್ ಶಾಪ್ ಸಿಗಲಿಲ್ಲ. ಅಲ್ಲೆಲ್ಲ ಹುಡುಕಿ ಹುಡುಕಿ ಸಾಕಾಗಿ 1 ಅವರ್ 2 ಅವರ್ ಟೈಮ್ ವೇಸ್ಟ್ ಮಾಡಿ ಆಮೇಲೆ ಮದುವೆಗೆ ಹೋದೋ 10:30ಗೆ. ಸದ್ಯ ನಮ್ಮ ಅದೃಷ್ಟ ಅಲ್ಲಿ ಇನ್ನೂ ತಾಳಿ ಕಟ್ಟಿರಲಿಲ್ಲ. ಸೊ ಅದಕ್ಕೋಸ್ಕರ ಆಮೇಲೆ ಹೋಗಿ ಮದುವೆಗೆ ಒಂದು ಅಟೆಂಡೆನ್ಸ್ ಕೊಟ್ಬಿಟ್ಟು ಆಮೇಲೆ ಊಟ ತಿಂದು ಮತ್ತೆ ತಿರ್ಗಾ ಸೈಕಲ್ ಶಾಪ್ ಹುಡ್ಕೋ ಕೆಲಸ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಅಲ್ಲಿ ನೋಡಿ ಇಡೀ ಮೈಸೂರು ಹುಡ್ಕಿದ್ರು ಒಂದೆರಡು ಅಂಗಡಿಲೂ ಸೈಕಲ್ಗೆ ಪಂಚರ್ ಹಾಕಲ್ಲ ಅಂತ ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ಅವರೆಲ್ಲ ಬೈಕ್ ಪಂಚರ್ ಹಾಕೋರು ಅಂಥವ್ರು, ಅದೆಲ್ಲ ಸ್ವಲ್ಪ ಟೈರ್ ದಪ್ಪ ಇರುತ್ತೆ ಹಾಕ್ಬಿಡ್ತಾರೆ. ಇದು ಚಿಕ್ಕದಲ್ವ, ಅವ್ರು ತಗೊತಾನೆ ಇಲ್ಲ ಕೊಡಿ ಅಂತ. ಆಮೇಲೆ ಹುಡುಕಿ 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 ಸಾಕಾಗಿ ಯಾರೋ ಒಬ್ಬರು ಪುಣ್ಯಾತ್ಮರು ಸಿಕ್ಕರು ನಮ್ಮ ಅದೃಷ್ಟಕ್ಕೆ. ಬೆಳಗ್ಗೆನೇ ಟ್ರೈನ್ ಹತ್ಕೊಂಡು ಹೋಗಿರೋದಕ್ಕೆ ಯಾವ ಊಟ ನಾಷ್ಟ ಏನೂ ಇಲ್ಲ. ಬೈಕ್ ಪಂಚರ್ ಬೇರೆ ಆಗಿರೋದಕ್ಕೂ ಅದಕ್ಕೂ ತಲೆ ಕೆಟ್ಟೋಗತ್ತಾಗಿ ಏನೂ ಇಲ್ದಂಗೆ ಹೋಗಿ ಇವಾಗ ಊಟ ಮಾಡ್ತಾಯಿದ್ದೀವಿ. ಆಗಲೇ 12 ಗಂಟೆ ಆಯ್ತಾ ಬಂತು ಟೈಮು. ಸದ್ಯ ಹೆಂಗೋ ಊಟ ಸಿಕ್ತಲ್ಲ ಅಂತ ಹೇಳಿ ಬಕಾಸುರ ಥರ ಹೋಗ್ಬಿಟ್ಟು ತಿನ್ನೋಕೆ ಹೋಗ್ಬಿಟ್ಟು, ಯಾಕಂದರೆ ಅಷ್ಟು ಹೊಟ್ಟೆ ಹಸ್ತಿದೆ, ಯಾವ ಮನುಷ್ಯ ತಡ್ಕೋತಾನೆ. ಅದರಲ್ಲೂ 3 ಗಂಟೆ ಬೆಳಗ್ಗೆನೇ ಎದ್ದಿರೋದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಾಯಿತ್ತು. ಹೊಸ ಊಟ ಹಾಕಿದ್ರೆ ಸಾಕಪ್ಪ, ಏನು ಬೇಕಾದ್ರೂ ತಿನ್ಬಿಡೋಣ ಅನ್ನೋ ಥರ ಅವರು ವೆರೈಟಿ ವೆರೈಟಿ ಬಡಿಸ್ತಾಯಿದ್ರು. ಅದು ನೋಡ್ಬಿಟ್ಟು ಕಣ್ಣು ದೊಡ್ಡದಾಗ್ಬಿಡ್ತು, ಅಬ್ಬಾ ಏನೋ ಒಂದು ಊಟ ಹಾಕ್ತಿದ್ದಾರೆ ತಿನ್ಕೊಬಿಡೋಣ ಅಂತ.
ಸೊ ನನ್ನ ಫೇವ್ರೇಟೇ ಹಾಕಿದ್ರು ಪೂರಿ ಮತ್ತು ಸಾಗು, ನನ್ನ ಫೇವ್ರೇಟ್ ಅದೆರಡೂ. ಬಟ್ ನಾನು ಪೂರಿ ತಿನ್ನಲ್ಲ ಯಾವಾಗ್ಲೂ. ಬಟ್ ಅದು ಕಾಂಬಿನೇಷನ್ ಇಷ್ಟಪಡ್ತೀನಿ ಮದುವೆಲಿ ಮಾತ್ರ ತಿನ್ನೋದಕ್ಕೆ. ಆಮೇಲೆ ಪಲಾವು ಮತ್ತು ಮೊಸರು ಬಜ್ಜಿ ನನ್ನ ಫೇವ್ರೇಟು, ಅದನ್ನು ಕೊಟ್ಟಿದ್ದರು. ಅದ್ರ ಜೊತೆಗೆ ಸ್ವೀಟು ಅದು ಇದು ಮಿಕ್ಕಿರೋದೆಲ್ಲ ಎಲ್ಲ ತುಂಬ್ಕೊಂಬಿಟ್ಟೆ. ಇದ್ರೊಳಗಡೆ ಹೋಗ್ಬೇಕಾದ್ರೆ ಎಲ್ಲರೂ ತಿನ್ಕೊಂಡು ಹೋದ್ರಾಯ್ತು ಅಂತ. ಯಾಕೆ ವೇಸ್ಟ್ ಮಾಡಬೇಕು ಊಟದ ತಟ್ಟೆಲಿ? ಸ್ವತಂತ್ರವಾಗಿ ಬದುಕಬೇಕು ಅಂದರೆ ಯಾವುದೇ ವಯಸ್ಸಲ್ಲಾದರೂ ದುಡಿತಾ ಇರಬೇಕಂತೆ. ನಮ್ಮ ಕೈ ದುಡಿದಷ್ಟು ನಾವು ಸ್ವತಂತ್ರವಾಗಿ ಮತ್ತು ಸ್ವಇಚ್ಛೆಯಿಂದ ಬದುಕ್ಬೋದು ಅಂತೆ. ಅದನ್ನು ಇವ್ರು ತಿಳಿಸ್ಕೊಟ್ರು ನನಗೆ. ಈ ವಯಸ್ಸಲ್ಲೂ ದುಡಿತಾ ಇದ್ದಾರೆ. ಆ್ಯಕ್ಚುಲಿ ನಾನು ಅವರಿಗೆ ಮುಯ್ಯಿ ಹಾಕಲೇ ಇಲ್ಲ. ಯಾಕಂತ ಹೇಳಿದ್ರೆ ನಾನು ಮಾಡಿರೋ ಮಣ್ಣಿನ ಸರ ತೊಗೊಂಡೋಗಿ ಕೊಟ್ಟೆ. ಅವ್ರು ನೆನಪಲ್ಲಿ ಇಟ್ಕೊಂಡು ಹಾಕತ್ತಾರೆ ಅನ್ನೋದು ನನ್ನ ಭರವಸೆ. ಲೈಫಲ್ಲಿ ಒಂದು ಸರಿ ಆದರೂ ಟಾಂಗ ಗಾಡಿ ಹತ್ತಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಆ ಆಸೆ ಈಡೇರಲ್ಲ ಬಿಡಿ. ಯಾಕಂದರೆ ನೋಡೋವಾಗಲೆಲ್ಲ ಆಸೆ ಆಗ್ತಾಯಿತ್ತು ನನಗೆ. ಬಟ್ ನಮ್ಮ ಪೂರ್ವಿ ಒಂದು ವರ್ಷ ಇರುವಾಗ ಒಂದು ಸಾರಿ ಮುರುಡೇಶ್ವರಕ್ಕೆ ಹೋಗಿದ್ದು. ಅಲ್ಲಿ ನಾನು ಒಂದು ಸಾರಿ ಅದು ಕುದುರೆ ಮೇಲೆ ಹತ್ತಿದ್ದೆ. ನಮ್ಮ ಪೂರ್ವಿನೂ ಇದ್ದಾನೆ ನನ್ನ ಜೊತೆಗೆ. ಸೊ ಅದು ಒಂಥರ ಖುಷಿ ಚೆನ್ನಾಗಿದೆ ನೋಡಿ. ಬಟ್ ನೋಡೋವಾಗ ಅನ್ನಿಸ್ತಾ ಇರೋದು ಏನು ಮಾಡೋದು, ಆಸೆ ನಿರಾಸೆ ಆಯಿತು. ಬುಲೆಟ್ ಬೈಕ್ ಓಡಿಸ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಅದೊಂದು ತುಂಬ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಆಸೆಗಳು ಈಡೇರೋದೇ ಇಲ್ಲ ಲೈಫ್ ಪೂರ್ತಿ. ಲಾಸ್ಟ್ಗೂ ಒಂದು ಅಂಗಡಿ ಸಿಕ್ತು, ಸೈಕಲ್ ಪಂಚರ್ ಹಾಕುವಂಥವ್ರು. ಸೊ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಯಾರೋ ಒಬ್ಬರು ನಮ್ಮನ್ನು ಬೆಳಗ್ಗೆನ ನೋಡಿರೋದಕ್ಕೆ ಆಮೇಲೆ ಈ ಥರ ಇದೆ ಅಂತ ಅಲ್ಲೇ ವಿಚಾರಿಸ್ಕೊಂಡು ಬಂದು ಅವ್ರು ನಮ್ಮನ್ನು ಬೈಕಲ್ಲಿ ಕರ್ಕೊಂಡೋದ್ರು ಪುಣ್ಯಾತ್ಮರು. ನಿಜವಾಗ್ಲೂ ಅವ್ರಿಗೆ ತುಂಬ thanks ಹೇಳ್ತೀನಿ ನನ್ನ ವೀಡಿಯೋ ಮೂಲಕ. ಎಷ್ಟೋ ಜನ ದೇವ್ರ ಥರ ಒಬ್ಬೊಬ್ಬರು ಮಧ್ಯದಲ್ಲಿ ಕಷ್ಟ ಇರುವಾಗ ಸಿಕ್ಬಿಟ್ಟಿದ್ದಾರೆ ನನಗೆ. ಸೊ ಹಂಗೆ ಸಿಕ್ಕಿದ್ರು. ಇದಾದಮೇಲೆ ನಾನು ದೇವಸ್ಥಾನಕ್ಕೆ ಹೊರಟೆ. ಈ ಮೆರೂನ್ ಕಲರ್ ಶರ್ಟ್ ಹಾಕಿದ್ದಾರಲ್ಲ ಅವರೇ ಅದು. ಸೊ ನಿಜವಾಗ್ಲೂ ತುಂಬ thanks ಹೇಳಬೇಕು.
ಮೇಡಮ್.
ಯೂಟ್ಯೂಬ್ ಚಾನಲ್ ಇದೆ.
YouTube channel.
Daily vlog ಎಲ್ಲ ಹಾಕ್ತೀನಿ ನಾನು.
ಹಾಂ ಹಾಂ.
ಈಗ ನಾನು ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇರೋವಂಥದ್ದು. ಬೆಟ್ಟ ಹತ್ತಬೇಕು. ಸೊ ರೋಡಲ್ಲಿ ಒಂಥರ ಮಜವಾಗಿರುತ್ತೆ ಇಲ್ಲಿ. ಆದರೆ ಏನು ಮಾಡೋದು, ಸಿಕ್ಕಾಪಟ್ಟೆ ಬಿಸಿಲು. ಆಮೇಲೆ ಎಷ್ಟೆಷ್ಟಕ್ಕೆ ಬಟ್ಟೆ ಹಾಕಿದೀವಿ ಅಷ್ಟು ಕರೆಕ್ಟಾಗಿ ಟ್ಯಾನ್ ಆಗ್ತಾಯಿತ್ತು. ಯಾಕಂದರೆ ಅಷ್ಟು ಚುರಿ ಚುರಿ ಅಂತ ಇದೆ ಬಿಸಿಲು ಕೈ ಮೇಲೆ ಮೈ ಮೇಲೆ ಎಲ್ಲ. ಸೊ ಏನು ಮಾಡೋದು, ಹೆಲ್ಮೆಟ್ ಬೇರೆ ತಗೊಂಡೋಗಿಲ್ಲ. ಅದಕ್ಕೋಸ್ಕರ ಒಂದು ಟೋಪಿನಾರು ತಗೊಳ್ಳೋಣ ಅಂದರೆ ಅಲ್ಲಿ ಎಲ್ಲೂ ಸಿಗಲೂ ಇಲ್ಲ. ಸುಮ್ಮನೆ ಆತಾಗ ಏನು ಬೇಡ ಅಂತೇಳಿ ರೋಡ್ ಮೇಲೆ ಹೊರಟಿದ್ದು. ಬಟ್ ತುಂಬ ಚೆನ್ನಾಗಿತ್ತಪ್ಪ ಈ ಜರ್ನಿ ಎಲ್ಲ ಲೈಫಲ್ಲಿ. ಅದರಲ್ಲೂ ಸ್ಪೈನ್ ಇಂಜುರಿ ಆಗಿರೋರಿಗೆ ಬೆಡ್ ಮೇಲೆ ಕೂತು ಕೂತು ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರೆ ಅವರು ಆಲ್ರೆಡಿ. ಸೊ ಅವ್ರಿಗೆ ಏನಾದರೂ ಒಂದು ಫ್ರೆಶ್ನೆಸ್ ಕೊಡಬೇಕು ಅಂದರೆ ಗಿಡ ಮರಗಳು, ಅಲ್ಲಿ ಇಲ್ಲಿ ದೇವಸ್ಥಾನಗಳು, ಎಲ್ಲಿಗೋ ಒಂದು ಸಾರಿ ಕರ್ಕೊಂಡೋದ್ರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ. ಸೊ ಆದರೆ ಧೈರ್ಯ ಬೇಕು ಒಬ್ಬೊಬ್ಬರೇ ಹೋಗೋದಕ್ಕೆ. ಬಟ್ ಫ್ಯಾಮಿಲಿಗಳು ಸಪೋರ್ಟ್ ಮಾಡಿ ಪಾಪ ಅವರಿಗೆ. ಯಾಕಂದರೆ ತುಂಬ ಲೈಫಲ್ಲಿ ಏನೂ ಇಲ್ಲ, ನಾನು ಬದುಕೋದೇ ಇಲ್ಲ ಅನ್ನೋ ಒಂದು ರೇಂಜಿಗೆ ಹೋಗ್ಬಿಟ್ಟಿರ್ತಾರೆ ಅವರು. ಸೊ ಅವರಿಗೆಲ್ಲ ಎಲ್ಪ್ ಆಗೋ ಥರ ಫ್ಯಾಮಿಲಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ.
ನಾನು ಹಂಗೆ ಹೋಗ್ಬೇಕಾದ್ರೆ ಗಾಳಿಗೆ ಒಂಥರ ಸೆರಗು ಹಾರಿ ಟೈರ್ ಸಿಕ್ಕಾಕತ್ತಿತ್ತಂತೆ, ಯಾರೋ ಒಬ್ಬರು ಬೈಕವ್ರು ಹೇಳ್ಬಿಟ್ಟು ಹೋದರು. ಆ್ಯಕ್ಚುಲಿ ತುಂಬ ಜನ ಹಂಗೆ ಬ್ಯಾಗ್ ಜಿಪ್ ಬಿಚ್ಕೊಂಡಿರೋ ಟೈಮಲ್ಲಿ ಎಲ್ಲ ಕಡೆಯೂ ಒಂದೊಂದು ಎಲ್ಪ್ ಮಾಡಿದ್ದಾರೆ ನನಗೆ. ಯಾಕಂದರೆ ಗೊತ್ತಾಗದೇ ಇರೋರಿಗೆ ಒಂದು ಈ ಥರ ಹೇಳ್ದಾಗ ಅವ್ರಿಗೆ ಒಂದು ಜ್ಞಾನೋದಯ ಆಗುತ್ತೆ. ಯಾಕಂದರೆ ಯಾರಿಗೆ ಗೊತ್ತಿರುತ್ತೆ ಬ್ಯಾಗ್ ಹಿಂದೆ ಬಿಚ್ಕೊಂಡಿದೆ, ಇಲ್ಲ ಸೆರಗು ಹೋಗಲ್ಲಿ ಸಿಕ್ಕಾಕೊಳ್ತಿದೆ, ಏನೂ ಗೊತ್ತಾಗಲ್ಲ. ಒಂದೊಂದು ಸಾರಿ ಗಾಳಿಗೆ ಏನು ಬೇಕಾದರೂ ಆಗಬೇಕಾಗುತ್ತೆ ಒಂದೊಂದು ಸಾರಿ. ಅದು ಒಂದು. ಇನ್ನೊಂದು ಕಡೆ ಕಳ್ಳರು ಕಾಕರು ಭಯ ಕಣಪ್ಪ. ಒಂದೊಂದು ಸಾರಿ ಏನಾಗುತ್ತೆ ಸಿಚುವೇಶನ್ ಅಂದರೆ, ಒಂಟಿಯಾಗಿದ್ದಾರ ನೋಡ್ಕೋತಾರೆ ಅವರು. ಹಂಗೆ ಅಲ್ಲೊಂದು ಫ್ಯಾಮಿಲಿ ಬಂತು ನನಗೆ. ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಅವರು ಏನಕ್ಕೆ ಬಂದಿದ್ದಾರೆ ಅಲ್ಲಿ ಅಂತ. ಸಡನ್ಲಿ ಅವರು ನನ್ನ ಬ್ಯಾಗಲ್ಲಿ ಇಟ್ಬಿಟ್ಟು ಒಂದು ಕಡೆ ಹಿಂಗೆ ನಿಂತೆ, ನಾನು ಅಲ್ಲಿ ನೀರು ಕುಡಿತಾ ಇದ್ದೆ ಅನಿಸುತ್ತೆ. ಸೊ ನೋಡಿದರೆ ಅವ್ರು ನನ್ನ ಹತ್ರ ಬಂದಾಗ ನನಗೆ ಗೊತ್ತಾಯಿತು, ಓಹೋ ಬ್ಯಾಗ್ ಎತ್ಕೊಂಡು ಹೋಗಿ ಬಂದಿದ್ದಾರೆ ಅಂತ. ಆಮೇಲೆ ಎಲ್ಲ ಕಡೆಯೂ ಅಲರ್ಟಾಗಿರಬೇಕು ನಾವು. ಎಷ್ಟು ಅಲರ್ಟಾಗಿರ್ತೀವಿ ಅಂದರೆ ಅಷ್ಟು ಒಳ್ಳೆಯದು. ಸೊ ಈ ಕಳ್ಳರುಗಳು ಹೆಂಗೆಂಗಿರ್ತಾರೆ ಹೇಳಕ್ಕೆ ಬರೋಲ್ಲ. ಫ್ಯಾಮಿಲಿನೇ ಬರ್ತಾರೋ, ಬರೀ ಬೈಕಲ್ಲಿ ಬರೀ ಜೆಂಟ್ಸೇ ಬರ್ತಾರೋ ಹೇಳಕ್ಕೆ ಬರೋಲ್ಲ. ಡಿಸೆಬಿಲಿಟಿ ಇರೋ ಅಂಥವರಿಗೆ ಅಂತಲೇ ಎಲ್ಲ ದೇವಸ್ಥಾನದಲ್ಲೂ ಒಂದು ಸ್ಪೆಷಲ್ ದರ್ಶನ ಸಿಗುತ್ತೆ. ಅದೇನಂತ ಹೇಳಿದ್ರೆ ಡೈರೆಕ್ಟ್ ದರ್ಶನ ಕೊಡ್ತಾರೆ ಅವರು. ಯಾಕಂದರೆ ನಾವೆಲ್ಲ ವೀಲ್ಚೇರಲ್ಲಿ ಹೋಗಿರೋರು ಅಥವಾ ಹುಟ್ದಾಗಿಂದ ಪೋಲಿಯೋ ಇರೋವಂಥವ್ರು, ಅವರೆಲ್ಲ ನಡೆಯೋಕ್ಕಾಗದೇ ಇರೋವಂಥವ್ರು, ಇಂಥವರೆಲ್ಲ ಇರ್ತಾರಲ್ವ. ಸೊ ಅವರಿಗೆ ಡೈರೆಕ್ಟ್ ದರ್ಶನ ಕೊಡೋದಕ್ಕೆ ಒಂದು ವ್ಯವಸ್ಥೆ ಇರುತ್ತೆ. ಅದು ಜಾಸ್ತಿ ದೂರ ಏನು ತಗೊಂಡು ಹೋಗೋಲ್ಲ ನಮ್ಮನ್ನು, ಸ್ವಲ್ಪನೇ ದೂರ ಇರುತ್ತೆ. ಸೊ ಇಲ್ಲಿ ಅಪ್ಪಿದೆ ಸ್ವಲ್ಪ ಹತ್ಸೋಕ್ಕೆ ರ್ಯಾಂಪ್ ಥರ ಮಾಡಿರೋದ್ರಿಂದ ಯೂಸ್ ಆಗುತ್ತೆ ನಮಗೆ. ಯಾಕಂದರೆ ಉಪಯೋಗ ಇದರಲ್ಲಿ ಏನು ಅಂತ ಹೇಳಿದ್ರೆ ಮೆಟ್ಲುಗಳಿರಲ್ಲ, ತುಂಬ ಕಷ್ಟಪಡೋವಂಥ ಪರಿಸ್ಥಿತಿ ಇರಲ್ಲ. ಯಾರು ಹೆಲ್ಪ್ ಮಾಡಿದ್ರು ಒಬ್ಬರು ಇಬ್ಬರು ಈಸಿಯಾಗಿ ಒಳಗಡೆ ಹೋಗ್ಬಿಡ್ಬೋದು. ಸೊ ಇಲ್ಲಿ ಒಬ್ಬರು ಲೇಡಿ ಪೊಲೀಸರು ಇದ್ದರು. ಸೊ ಅವ್ರು ನನಗೆ ಹೆಲ್ಪ್ ಮಾಡಿದರು. ಇವು ನಿಜವಾಗ್ಲೂ ಹೇಳ್ತೀನಿ, ಕೆಲವೊಬ್ಬರು ತುಂಬ ಗಟ್ಟಿ ಇರ್ತಾರಪ್ಪ, ಎಂಥ ವೆಯ್ಟ್ ಇದೋ ಎತ್ತೋ ಅಷ್ಟು ಕೆಪಾಸಿಟಿ ಇರುತ್ತೆ. ಬಟ್ ಇವರು ನಿಜವಾಗ್ಲೂ ಅವರು ಒಂದು ಸಾಹಸ ಹೇಳ್ಬೋದು. ಇಷ್ಟು ಹೈಟ್ ಇದ್ದರೂ ಒಬ್ಬರು ನನ್ನನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬಿಟ್ರು ಒಳಗಡೆ ಕರ್ಕೊಂಡು. ಸೊ ಎಲ್ಲ ದೇವಸ್ಥಾನಗಳು ಈ ಥರ ಒಂದು ಸ್ಪೆಷಲ್ ಫೆಸಿಲಿಟಿ ಇದೆ, ಬಟ್ ಆರಾಮಾಗಿ ಹೋಗ್ಬೋದು ಅಂತ ಹೇಳ್ಬೋದು. ನನಗೆ ಯಾರೋ ಒಬ್ಬರು ಒಂದು ಸಾರಿ ಹೇಳಿದರು, ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಅದನ್ನು ಲಾಸ್ಟಲ್ಲಿ ದೇವಸ್ಥಾನ ಎಲ್ಲ ನೋಡಿದ ಮೇಲೆ ಲಾಸ್ಟಲ್ಲಿ ಮೇಲೆ ಅದಕ್ಕೆ ಕಳಶಗಳಿಟ್ಟಿರ್ತಾರಲ್ವ, ಸೊ ಅದನ್ನು ನೋಡಲೇಬೇಕಂತೆ, ಅದೊಂಥರ ಶ್ರೇಯಸ್ಸಂತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಅದನ್ನು ನೆನಪಿಸ್ಕೊಂಡು ನೋಡ್ತೀನಿ, ಬಟ್ ನೀವು ನೋಡಿ ಅಂತ ಹೇಳ್ತೀನಿ.
ಮದುವೆಯಲ್ಲಿ 12 ಗಂಟೆಯಲ್ಲಿ ತಿಂದಿದ್ದು ಊಟ ಬಿಟ್ಟರೆ ಮತ್ತೆ ಇನ್ನೇನೂ ತಿನ್ನೋಕ್ಕಾಗಲಿಲ್ಲ. ಆಗಲೇ ಟೈಮ್ 4:30 5 ಗಂಟೆ ಆಗಿಬಿಟ್ಟಿತ್ತು. ಸೊ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಿತ್ತು. ಅದಕ್ಕೆ ಏನು ಮಾಡಿದೆ, ಇಲ್ಲಿ ಬಂದು ನಾನು ಬಜ್ಜಿ ತಗೊಳ್ಳೋಣ ಅಂತ ನೋಡಿದೆ. ನೋಡಿದ್ರೆ ಬಜ್ಜಿ ಬಿಸಿನೇ ಇಲ್ಲ, ತಿನ್ನೋಕ್ಕಾಗದೆ ತಿಂದು ಅಲ್ಲಿಂದ ಹೊರಟಿದ್ದಾಯಿತು. ಸಿಕ್ಕಾಪಟ್ಟೆ ಬೇಜಾರಾಯಿತು ಒಂದು ಕಡೆ. ಬೇಕಾಗಿದ್ದ ಟೈಮ್ಗೆ ಅದೇನೋ ಹೇಳ್ತಾರಲ್ಲ ಹಂಗಾಗ್ಬಿಡುತ್ತೆ, ಊಟನೂ ಸಿಗೋಲ್ಲ ಒಂದೊಂದು ಟೈಮ್ಗೆ, ಹಂಗಾಗ್ಬಿಟ್ಟಿತ್ತು. ಬಟ್ ಇಂಟ್ರೆಸ್ಟಾಗಿ ತಿನ್ಬೇಕು ಅಂದ್ಕೊಂಡಿದ್ದೆ, ಬಜ್ಜಿ ಅಂದರೆ ತುಂಬ ಇಷ್ಟ ನನಗೆ, ಬಟ್ ಸಿಕ್ಕಿಲ್ಲ. ಬಜ್ಜಿ ಬಿಸಿ ಇಲ್ದಿರ ಇಂಟ್ರೆಸ್ಟೇ ಹೋಗ್ಬಿಡ್ತು. ಅದಕ್ಕೆ ಜೋಳ ತಗೊಂಡು ಬಿಸಿ ಬಿಸಿ, ಅದು ನೋಡಿದ್ರೆ ಖಾರ ಸಿಕ್ಕಾಪಟ್ಟೆ ಊದ್ಬಿಟ್ಟಿದ್ದಾರೆ. ಅದನ್ನ ಹೆಂಗೋ ಕಷ್ಟಪಟ್ಕೊಂಡು ತಿಂದು ಅಲ್ಲಿಂದ ಹೊರಟು ಒಂದು ಬ್ಯಾಗ್ ಅಂಗಡಿ ನೋಡಿದೆ. ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿದ್ದು ಬ್ಯಾಗ್ಸು. ಬಟ್ ನನಗೆ ಒಂದೇ ಬ್ಯಾಗ್ ಇಟ್ಕೊಂಡಿದ್ದೀನಿ, ಆಪ್ಷನ್ ಇರಬೇಕು. ಯಾಕೆ ಅಂದರೆ ಒಂದೊಂದು ಸಾರಿ ಕಿತ್ತೋಗೋದು, ಜಿಪ್ ಕಿತ್ತೋಗೋದು ಏನೋ ಒಂದು ಆಗುತ್ತೆ. ಬಟ್ ಇಷ್ಟ ನನಗೆ ಈ ಬ್ಯಾಗ್ಸ್ಗಳು, ಚಪ್ಪಲಿಗಳು, ಬಟ್ಟೆಗಳಂದರೆ ತುಂಬ ಇಷ್ಟ. ಬಟ್ ಚಪ್ಪಲಿಗಳನ್ನ ಹಾಕೋಕ್ಕಾಗದೇ ಇರೋ ಪರಿಸ್ಥಿತಿಲಿ ಇದ್ದೀನಿ ಸದ್ಯಕ್ಕೆ. ಅದಕ್ಕೋಸ್ಕರ ಯಾವುದೋ ಒಂದು ಶೂ ಇಟ್ಕೊಂಡು ಎಲ್ಲೋದ್ರೂ ಅದನ್ನೇ ಹಾಕೋತಾ ಇದ್ದೀನಿ. ಇನ್ನೊಂದೆರಡು ಜೊತೆ ಶೂ ತಗೋಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಮುಂದೆ ಅಂತ. ಬಟ್ ಈ ಬ್ಯಾಗ್ ಅಂಗಡೀಲಿ ನನಗೆ ನಿಜವಾಗ್ಲೂ ಡಿಸ್ಕೌಂಟಲ್ಲೂ ಸಿಕ್ತು. ಅದಕ್ಕೆ ಏನು ಮಾಡಿದೆ ನಾನು, 3 ಬ್ಯಾಗ್ ತಗೋಬಿಟ್ಟೆ. ಆ್ಯಕ್ಚುಲಿ ಸೈಡ್ ಬ್ಯಾಗ್ಗಳನ್ನ ಹಾಕೋಕ್ಕಾಗಲ್ಲ, ಈ ಬ್ಯಾಗ್ ಆದರೆ ಕರೆಕ್ಟಾಗಿ ಹೆಗ್ಲಿಗೆ ಮತ್ತು ಕರೆಕ್ಟಾಗಿ ಹೊಟ್ಟೆ ಭಾಗಕ್ಕೆ ಬರೋಂಗೆ ಕ್ಲೋಸ್ ಮಾಡ್ಕೊಂಡು ಹಾಕೋಬೇಕು ಈ ಬ್ಯಾಗ್ಗಳನ್ನೆಲ್ಲ. ಸೊ ನನಗೆ ಯೂಸ್ ಆಗುತ್ತೆ ಈ ಬ್ಯಾಗ್ಗಳು ಇವಾಗ, ಅದಕ್ಕೋಸ್ಕರ ಇದೇ ಬ್ಯಾಗ್ ತಗೊಂಡಿದ್ದು. ಸ್ವಲ್ಪ ಅಗಲ ಇತ್ತು ತಳ, ಯಾಕಂದರೆ ಕೆಲವೊಂದು ಐಟಮ್ಸ್ನ ತುಂಬ್ಕೋಬೇಕಾಗುತ್ತೆ ಒಂದೊಂದು ಸಾರಿ. ಪವರ್ ಬ್ಯಾಂಕು, ಆಮೇಲೆ ಮೊಬೈಲು, ಅದಕ್ಕೆ ಬೇಕಾಗಿರೋ ಕೆಲವೊಂದು ಕಾರ್ಡ್ಸು, ಅದು ಇದು ಡಾಕ್ಯುಮೆಂಟು ಏನಾದ್ರು ಒಂದು ಇಟ್ಕೊಳ್ಳೇಬೇಕು. ದೇವಸ್ಥಾನ ದರ್ಶನ ಎಲ್ಲ ಮುಗಿದು ರಿಟರ್ನ್ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ಬೆಟ್ಟ ಹತ್ತಬೇಕಾದ್ರೆ ಏನಿಲ್ಲ ಅಂದರೂ 3-4 ಪಾಯಿಂಟು ಬೇಕಾಗುತ್ತೆ ನಮಗೆ ಚಾರ್ಜರು. ಯಾಕಂದರೆ ಅಪ್ಪಿರೋದ್ರಿಂದ ಸ್ವಲ್ಪ ಅದಕ್ಕೆ ಪ್ರೆಷರ್ ಬೇಕಾಗುತ್ತೆ. ಆಮೇಲೆ ಈ ಗಾಡಿದು ಸ್ಟ್ರೆಂತ್ ಏನು ಅಂದರೆ ಮುಂದೆ ವೀಲ್ ಮಾತ್ರ, ಹಿಂದೆ ವೀಲ್ಗೆ ಯಾವುದೇ ಕನೆಕ್ಷನ್ ಇರೋಲ್ಲ. ಸೊ ಅದನ್ನು ಒಳ್ಳೆ ಟ್ಯಾಕ್ಟ್ರದ್ದು ಹಿಂದೆ ಇದನ್ನು ಹಾಕ್ಕೊಂಡು ಹೋಗ್ತಾರಲ್ಲ ಹಂಗೆ ನೇತಾಕೊಂಡು ಹೋಗೋವಂಥದ್ದು. ಸೊ ಅದೇನಾಗುತ್ತೆ, ಅದು ನಮ್ಮ body weight, wheel chair weight ಎಲ್ಲನೂ ಲಿಫ್ಟ್ ಮಾಡಬೇಕು, ಒಂದೇ ವೀಲ್ ಅಷ್ಟೇ. ಸೊ ಅದೇನಾಗುತ್ತೆ, ಚೆನ್ನಾಗಿ ಚಾರ್ಜರ್ ಎಳ್ಕೊಳ್ಳುತ್ತೆ.
ಸೊ ಅದೊಂದೇ ಕೆಲಸ ಅದಕ್ಕೆ ಇರೋದು. ಏನು ಅಂದರೆ ನಮ್ಮ ಬಾಡಿನ ಮತ್ತು ಗಾಡಿನ ಎರಡು ವೇಟ್ನೂ ಎಳ್ಕೊಂಡು ಹೋಗಬೇಕು. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಚಾರ್ಜ್ ಬೇಕಾಗುತ್ತೆ ಹೋಗ್ಬೇಕಾದ್ರೆ, ಅಪ್ ಇರೋದ್ರಿಂದ. ಸೊ ಡೌನ್ ಬರಬೇಕಾದ್ರೆ ನಮ್ಗೆ ಯಾವುದೇ ಚಾರ್ಜ್ ಬೇಕಾಗಿಲ್ಲ. ನಾನು ಏನು ಮಾಡ್ತೀನಿ ಗೊತ್ತಾ, ಆ ದೇವಸ್ಥಾನ ಎಂಟ್ರೆನ್ಸಲ್ಲಿ ಡೌನಿಗೆ ಗಾಡಿ ಆಫ್ ಮಾಡಿದರೆ ನಾನು ಫುಲ್ಲು ಬೆಟ್ಟ ಇಳಿದು ಡೌನಿಗೆ ರೋಡಿಗೆ ಬರ್ತೀವಲ್ಲ ಅಲ್ಲಿವರೆಗೂ ನಾನು ಬ್ಯಾಟ್ರಿ ಆನ್ ಮಾಡೋಕ್ಕೆ ಹೋಗಲ್ಲ ಚಾರ್ಜರು. ಸೊ ಹಂಗಾಗಿ ಚಾರ್ಜರ್ ಉಳ್ಕೊಳ್ಳುತ್ತೆ ಒಂದು. ಇನ್ನು ಎರಡೇ ಪಾಯಿಂಟಲ್ಲಿ ನಾವು ರೈಲ್ವೆ ಸ್ಟೇಷನ್ ರೀಚ್ ಆಗ್ಬೋದು. ಸೊ ಆ ಥರ ಇರುತ್ತೆ. ಆಮೇಲೆ ಸಾಯಂಕಾಲ 5:45 ಅಲ್ಲೇ ಆಗ್ಬಿಡ್ತು. ಬರ್ತಾ ಬರ್ತಾ ಕತ್ತಲೆ ಆಗ್ತಾನೇ ಇತ್ತು. ಯಾಕಂದರೆ ಕತ್ತಲೆ ಆಗಿಬಿಟ್ರೆ ನಮಗೆ ಗಾಡಿ ಚಾರ್ಜ್ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತೀವಿ, ಗಾಡಿ ಆಫ್ ಮಾಡಿರೋದ್ರಿಂದ ಮತ್ತೆ ಆನ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಬ್ಯಾಟ್ರಿ ಕೂಡ ಆನ್ ಮಾಡಬೇಕಾಗುತ್ತೆ. ಬ್ಯಾಟ್ರಿ ಅಂದರೆ ಲೈಟ್ ಆನ್ ಮಾಡ್ಕೊಂಬರ್ಬೇಕಾಗುತ್ತೆ ನಾವು ಗಾಡಿ ಮುಂದೆಗಡೆ. ಆವಾಗ ಇನ್ನೂ ಚಾರ್ಜು ಜಾಸ್ತಿ ವೇಸ್ಟ್ ಆಗುತ್ತೆ. ಅದಕ್ಕೆ ಬೇಗನೆ ಹೊರಟ್ಬಿಟ್ಟು ಅಲ್ಲಿಂದ ಕತ್ತಲೆ ಆಗೋದ್ರೊಳಗಡೆ 20 ನಿಮಿಷಕ್ಕೆ ಬೆಟ್ಟದ ಮೇಲಿಂದ ಕೆಳಗಡೆಗೆ ಬಂದುಬಿಡ್ತೀವಿ. ಹೋಗೋವಾಗ ಟೈಮ್ ತಗೊಳುತ್ತೆ, ಆದರೆ ಬರೋವಾಗ ಈಸಿ ಬಂದುಬಿಡ್ಬೋದು. ಡೌನ್ ಇರುತ್ತೆ, ಸ್ವಲ್ಪ ಸ್ಪೀಡಲ್ಲಿ ಬಂದುಬಿಟ್ರೆ ಆರಾಮಾಗಿ ಬಂದುಬಿಡ್ಬೋದು. ಬಟ್ ಏನು ಅಂದರೆ ಒನ್ ವೇ ಅದು. ಸೊ ಆ ಕಡೆಯೂ ಬರ್ತಿರ್ತವೆ ಗಾಡಿ, ಈ ಕಡೆಯಿಂದನೂ ಇದಾಗುತ್ತಿರುತ್ತೆ. ಸ್ವಲ್ಪ ಸ್ಲೋಗೆ ಬಂದೆ ನಾನು ನನ್ನ ಪಾಡಿಗೆ ನಾನು. ಬಟ್ ರೀಚ್ ಆದ. ಬಟ್ ಏನಂದ್ರೆ 5-5 ನಿಮಿಷ ಮಿಸ್ ಆಗೋದ್ರಲ್ಲಿತ್ತು ಟ್ರೈನು, ನಮಗೆ ಟ್ರೈನ್ ಸಿಕ್ಬಿಡ್ತು. ಆಮೇಲೆ ಅಲ್ಲಿರೋರೆಲ್ಲ ಎಲ್ಪ್ ಮಾಡಿದರು ಪಬ್ಲಿಕ್ಕು, ಆರಾಮಾಗಿ ಟ್ರೈನ್ ಒಳಗಡೆ ಹತ್ಕೊಬಿಟ್ಟು. ಅರಮನೆ ಮುಂದೆ ಒಂದು ವೀಡಿಯೋ ಮಾಡಬೇಕಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಆ ಲೈಟಿಂಗ್ಸು ಇದರಲ್ಲೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತ. ನಿಜವಾಗ್ಲೂ ಅದು ಯಾವ ಸೈಡ್ ಅಂತಲೇ ಗೊತ್ತಾಗಲಿಲ್ಲ. ಅತ್ತಾಗಿದ್ದು ಹುಡುಕಿ ಇತ್ತಾಗ ಹುಡುಕಿ ಸಾಕಾಗ ಅತ್ತಾಗಿ ಟ್ರೈನಿಗೆ ಲೇಟ್ ಆಯಿತು ಅಂತೇಳಿ ವಾಪಸ್ ಬಂದಿದ್ದಾಯಿತು. ಮೈಸೂರಲ್ಲಿ ಇದೊಂದು ಏರಿಯಾ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡ್ತು. ಯಾಕಂದರೆ ಎಲ್ಲಿ ನೋಡಿದ್ರು ಲೈಟಿಂಗ್ಸ್ ಲೈಟಿಂಗ್ಸು ನೋಡ್ತಾ ಇದ್ರೆ ಕಣ್ಣಿಗೆ ಒಂಥರ ಹಬ್ಬ ಅನ್ನಿಸ್ತಾಯಿತ್ತು. ಯಾಕಂದರೆ ಕ್ಯಾಮ್ರಾ ಕಣ್ಣಿಗೆ ಅಷ್ಟು ಕಾಣದೇ ಇರ್ಬೋದು, ಬಟ್ ರಿಯಲ್ಲಾಗಿ ನೋಡೋ ಕಣ್ಣುಗಳಿಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಿತ್ತು. ಬೆಂಗಳೂರಲ್ಲೂ ಇಂಥದ್ದೊಂದು ರೋಡ್ ನೋಡಲಿಲ್ವಲ್ಲ ನಾನು ಅಂತ ಫೀಲ್ ಮಾಡ್ಕೊಂಡು ಬಂದೆ. ಬಟ್ ಅಷ್ಟು ಚೆನ್ನಾಗಿತ್ತು ಈ ರೋಡು. ಈ ರೋಡ್ ನೇಮ್ ಏನಾದರೂ ನೆನಪಿದ್ರೆ ದಯವಿಟ್ಟು ಯಾರಿಗಾದ್ರು ಗೊತ್ತಿದ್ದರೆ, ನೆನಪಿದ್ರೆ ಅನ್ನೋದಕ್ಕಿಂತ ಗೊತ್ತಿದ್ದರೆ ಕಮೆಂಟ್ ಹಾಕಿ. ಯಾಕಂದರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದು ರೋಡ್ ಒಂದು. ಲಾಸ್ಟ್ ಲಾಸ್ಟಾಗಿ ಬರಬೇಕಾದ್ರೆ ಕಣ್ಣೇ ಒಂಥರ ಆಗ್ಬಿಡ್ತು ನನಗೆ, ಏನೋ ಒಂಥರ ಶೈನಿಂಗ್ ಶೈನಿಂಗು, ಅಷ್ಟು ಚೆನ್ನಾಗಿತ್ತು ಈ ರೋಡು. ಸೊ ಯಾರಾದರೂ ನೇಮ್ ಗೊತ್ತಿದ್ದರೆ ಮೆನ್ಷನ್ ಮಾಡಿ ಕಮೆಂಟಲ್ಲಿ.
ಟೈಮಿಗೆ ಸರಿಯಾಗಿ ಟ್ರೈನ್ ಸಿಕ್ಬಿಟ್ರೆ ನಮಗೆ ಮರುಭೂಮಿಲೂ H2O ಸಿಕ್ದಂಗೆ ಆಗ್ಬಿಡುತ್ತೆ. ಆ ನೀರು ಸಿಕ್ಕಿದ ಖುಷಿ ಹೇಳೋಕ್ಕೆ ಆಗಲ್ಲ. ಅಂತೂ ಇಂತೂ ಟ್ರೈನ್ ಸಿಕ್ಬಿಡ್ತು. ಕರೆಕ್ಟ್ ಟೈಮ್ ರೀಚ್ ಆಗಿಬಿಟ್ಟಿದ್ದು. 5 ನಿಮಿಷದಲ್ಲಿ ಟ್ರೈನ್ ಸಿಕ್ತು. ಹೊರಟಿದ್ದು, ಬಟ್ ತುಂಬ ಲೇಟು ಟ್ರೈನ್ ಅದು.
ಟ್ರೈನ್ ಇರತ್ತಾ?